ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು.
ಸಭೆಯನ್ನ ಮಾನ್ಯ ಅಧ್ಯಕ್ಷ ಇವತ್ತು ಪೂರ್ತಿಯಾಗಿ ನಡೆಸಿದ್ದಾರೆ, ಯಾವುದೇ ಅಡೆತಡೆ ಇಲ್ಲ. ಈ ಮಧ್ಯೆ ಗೌರವಾನ್ವಿತ ಸದಸ್ಯರ ಶಫೀಕ್ ಅವರು ಅಜೆಂಡಾವನ್ನು ಹರಿದೋದು ಸಭೆಯ ಸಭೆಗೆ ಅಗೌರವ ಸೂಚಿಸಿದ್ದಾರೆ ಅಂತ ಮೊನ್ನೆ ಅಧ್ಯಕ್ಷರು ನನಗೆ ಸೂಚಿಸಿದ್ರು. ಹಂಗಾಗಿ ಅಧ್ಯಕ್ಷ ಆದೇಶದ ಮೇರೆಗೆ ಸಭೆಯನ್ನು ಈಗಾಗಲೇ ಎಲ್ಲ ಸಬ್ಜೆಕ್ಟ್ಸ್ ಮುಗಿದಿರೋದ್ರಿಂದ ಅಡ್ಜರ್ನ್ ಮಾಡಕ್ಕೆ ಕೇಳಿದ್ರೆ ನಾನು ಸಭೆಯನ್ನ ಮುಂದಿನ ಅವಧಿಗೆ ನಾನು ಇದನ್ನು ಮುಂದೂಡ್ತಾ ಇದ್ದೀನಿ.
ಈಗ ನಮ್ಮ ವಾರ್ಡ್ಗಳಲ್ಲಿ ಪವಿತ್ರವಾದಂತ ಅಜೆಂಡಾವನ್ನ ಸಹ ಹರಿದಾಕಿ ಇವತ್ತು ಪ- ಪವಿತ್ರವಾದ ಅಜೆಂಡಾವನ್ನ ಹರಿದು ಹಾಕಿರುವಂತ ಅಗೌರವ ಪ್ರಕಾರವಾಗಿ ಇವತ್ತು ಅದ್ರ ಪ್ರಕಾರವಾಗಿ ಅದನ್ನ ನಾವು ಖಂಡಿಸ್ತಾ ಇದ್ದೀವಿ.
ನಾನು ಕಾಂಗ್ರೆಸ್ ಪಕ್ಷದಲ್ಲಿರೋದು. ಅಜೆಂಡಾ ಅರ್ಧಾದಿಕ್ಕಕ್ಕೆ ನಾನ್ ಮಾತಾಡ ನಾನ್ ಮಾತಾಡಕ್ಕೆ ನಾನ್ ಮಾತಾಡಕ್ ಬಿಟ್ಟಿಲ್ಲ.
ಇವತ್ತು ನಾವು ಖಂಡಿಸ್ತಾ ಇದ್ದೀವಿ.
ನಾನ್ ಮಾತಾಡಿರೋರೆಲ್ಲ ಸೇರಿ ನಮ್ಮ ಧ್ವನಿಯನ್ನು ಮುಗಿಸಲು ಹೊರಟಿದ್ರು.
ಅಜೆಂಡಾ ಹರಿದು ಹಾಕಿರೋ ಪ್ರಕಾರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ನಾವು ಅಜೆಂಡಾ ಹರಿದು ಹಾಕಿರೋದ್ರಿಂದ ಇವತ್ತು ಅದನ್ನ ಖಂಡಿಸ್ತಾ ಇದ್ದೀವಿ.
ಅದು ಯಾವತ್ತೂ ಆಗಲ್ಲ. ನಮ್ಮ ಧ್ವನಿಯನ್ನು ಎತ್ತಾಕೋದು ಯಾವತ್ತೂ ಆಗಲ್ಲ. ನಮ್ಮ ಧ್ವನಿಯನ್ನು ಯಾರನ್ನು ತಡೆಯಕ್ ಆಗೋದಿಲ್ಲ. ಅನ್ಯಾಯ ಪರವಾಗಿ ನಾ ಯಾವತ್ತೂ ಧ್ವನಿ ಎತ್ತೀವಿ. ಈರು ಏನ್ ನಮ್ಮ ಅಧ್ಯಕ್ಷರಿದ್ದಾರೆ, ನಾಲ್ಕು ತಿಂಗಳು ಒಮ್ಮೆ ಸಭೆ ಕರೀತಾರೆ, ಮಾತಾಡೋದು ಒಂದು ಹಕ್ಕು ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋದು, ಇವರೆಲ್ಲ ಭಾರತೀಯ ಪ್ರಜಾ ಪಕ್ಷದವರು. ಇವ್ರಿಗೂ ನನಗೆ ಬಹಳಷ್ಟು ವ್ಯತ್ಯಾಸ ಇದೆ. ಕಾಂಗ್ರೆಸ್ ಅಲ್ಲಿ ಗೆದ್ದಿರೋಂಥವ್ರದ್ದು ಏನ್ ಅನುದಾನ ಬಂದಿತ್ತು ಎಲ್ಲ ವಾರ್ಡಿಂದ, ನನ್ನ ವಾರ್ಡಿಂದ ಎಲ್ಲ ಕಿತ್ತು ಬಿಸಾಕಿದ್ದಾರೆ. ಒಂದು ಒಂದಕ್ಕೂ ಇಲ್ಲ. ಅಂದ್ರೆ ತಾರತಮ್ಯ ತೋರಿಸ್ತಾ ಇದ್ದಾರೆ. ನಮ್ಮ ತೆರಿಗೆ, ನಮ್ಮ ಹಕ್ಕು, ನಮ್ಮ ದುಡ್ಡು, ಯಾರಪ್ಪನ ಸೊತ್ತನ್ನಲ್ಲ, ಯಾರ ಆಸ್ತಿಗಳು ಮಾರಿ ನಮ್ಗೆ ಕೊಡುವಂತದ್ದಿಲ್ಲ. ಎಲ್ಲ ವಾರ್ಡ್ಗಳು ಬರುವಂತದ್ದು, ಮೂವತ್ತೊಂದು ವಾರ್ಡ್ಗಳು ಬರುವಂತದ್ದು ನಮ್ಮ ವಾರ್ಡ್ಗೆ ಯಾಕಿಲ್ಲ? ಹಾಕಿರುವಂತ ಕೆಲಸ ಕಾರ್ಯಗಳೆಲ್ಲ ತೆಗೆದು ಹಾಕಿದ್ದಾರೆ, ಬೇಕಂತ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು ರಿಮೋಟ್ ಕಂಟ್ರೋಲ್ ಅಧ್ಯಕ್ಷ, ನಾನು ಮೊದಲು ಹೇಳಿದ್ದೀನಿ.
ಈಗಲೂ ಹೇಳ್ತೀನಿ, ನಾನು ಯಾವತ್ತೂ ಹೇಳ್ತೀನಿ, ನಮ್ಮ ಧ್ವನಿ ನಮ್ಮ ಧ್ವನಿಯನ್ನು ಯಾರು ತಡೆಯಕ್ಕಾಗೋದಿಲ್ಲ.
ಇವಾಗ ಕಾಂಗ್ರೆಸ್ ಪಕ್ಷ,
ಇದು ಈಗ ನೀನ್ ಏನ್ ಹೇಳ್ಕೊಳ್ಳಿ, ನಾನು ಗೆದ್ದಿರೋದು ಕಾಂಗ್ರೆಸ್ ಪಕ್ಷದಲ್ಲಿ, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದಿರೋದು.
ಜೆಡಿಎಸ್ ಪಕ್ಷ, ಮತ್ತೆ ಇನ್ನೊಂದು ಟೈಮ್ಗೆ ಬಿಜೆಪಿ ಪಕ್ಷ. ಏನ್ ಪಕ್ಷ ಇದು?
ಟೀಕೆ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ. ಇವತ್ತೇನು ನಾವು ಇವತ್ತೇನು ಇವತ್ತೇನು ನಾವು ಕಾಂಗ್ರೆಸ್ ಪಕ್ಷದಿಂದ
ಏನ್ ಏನ್ ಪಕ್ಷ ಇದು?
ಕಾಂಗ್ರೆಸ್ ಮಾತು ಕಾಂಗ್ರೆಸ್ ಪಕ್ಷದಿಂದ ಇವತ್ತು ನಾವು ಗೆದ್ದು ಕೌ- ನಗರಸಭೆ ಸದಸ್ಯರಾಗಿದ್ದೀವಿ, ನಗರಸಭೆ ಅಧ್ಯಕ್ಷರಾಗಿ ಸದಸ್ಯರಾಗಿದ್ದೀವಿ.
ವೋಟ್ ಹಾಕಿಲ್ಲ, ನಮ್ಮ ಶಾಸಕರಿಗೆ ವೋಟ್ ಹಾಕಿಲ್ಲ, ನಮ್ಮ ಶಾಸಕರು ವೋಟ್ ಹಾಕಿಲ್ಲ.
ಕಾಂಗ್ರೆಸ್ ಪಕ್ಷ ಪ್ರಕಾರವಾಗಿ ಪಕ್ಷ ಪ್ರಕಾರವಾಗಿ ನಾವು ಗೆದ್ದು
ನಮ್ಮ ಶಾಸಕರ ವಿರುದ್ಧ ಓಡಾಡಿ ಜೆ ಕೆ ಕೃಷ್ಣ ಮತಗಳು ಹಾಕಿಸಿ ಇಂಥವ್ರು ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ಹೇಳೋದು. ಮತಗಳು ಹಾಕಿರೋದು ನಾವು.
ಅಲ್ಲ ಅಲ್ಲ, ಅವ್ರು ಏನ್ ಅಲ್ಲ, ಅವ್ರು ಫಸ್ಟ್ ಏನ್ ನಡ್ಕೊಂಡಿದ್ದಾರೆ?
ನಾವು ಮತಗಳು ಹಾಕಿರೋದು. ಇವರು ಹಾಕಿರೋರು, ಇವರು ಮಾತಾಡ್ತಾ ಇದ್ದಾರೆ, ಇವರು ಮಾತಾಡ್ತಾ ಇದ್ದಾರೆ, ಇವ್ರು ಮಾತಾಡ್ತಾರೆ, ಇವತ್ತು ಇವ್ರು ಮಾತಾಡ್ತಾರೆ.
ಜೆಡಿಎಸ್ ಪಕ್ಷದಲ್ಲಿ ಗೆದ್ಕೊಂಡು ಆಮೇಲೆ ಬೇರೆ ಮಾಡಿಲ್ಲ ಅವರು. ಜೆಡಿ ಪಕ್ಷದಲ್ಲಿ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿಲ್ವಾ?
ನಮ್ಮ ಶಾಸಕರಿಗೆ, ನಮ್ಮ
ಐವತ್ತು ಐವತ್ತು ಲಕ್ಷ ತಗೊಂಡು, ಐವತ್ ಐವತ್ತು ಲಕ್ಷ ತಗೊಂಡು ಹಾಕಿರೋದು ಓಟ್ ಅವರು. ಯಾರು ದುಡ್ಡು ತಗೊಂಡ್ ಮಾಡಿಲ್ಲ, ಬೇರೆ ಪಕ್ಷದಿಂದ ಬಂದಿರೋದು ಅವರು. ಅವಾಗ ಅವ್ರಿಗೇನು ಇದು ಅಧಿಕಾರ ಇರ್ಲಿಲ್ವಾ ಆಗ ಅವಾಗ?
ಒಂದು ಅವಧಿಗೆ ಐದು ವರ್ಷ ಒಂದೇ ಪಕ್ಷ ಇರಬೇಕು, ಮೂರ್ನಾಲ್ಕು ಪಕ್ಷ ಇಲ್ಲ, ಒಂದೇ ಪಕ್ಷ ಇರಬೇಕು.
ಇವತ್ತು ನಾನು ಹೇಳ್ತಾ ಇದ್ದೀನಿ.
ಪಕ್ಷ ಕಾಂಗ್ರೆಸ್ ಆದ್ರೆ ಮಾತು ಕಾಂಗ್ರೆಸ್ ಇರಬೇಕು, ಪಕ್ಷ ಕಾಂಗ್ರೆಸ್ ಆದ್ರೆ ಸದಸ್ಯ.